ನಾಳೆ ಶ್ರಾವಣ ಸೋಮವಾರ ಸಂಜೆ ಏನೇ ಮಾಡಿದ್ರೂ ಏನೇ ಮಾಡಲಿಲ್ಲ ಅಂದ್ರೂ 5 ರು ಮಾತ್ರ ಇದ್ರೆ ಇದನ್ನು ಮಾಡೋದೇ ಸಾಕು, 5 ಕೋಟಿ ಸಾಲ ಇದ್ದರೂ ಮುಗಿಯುತ್ತದೆ. ನೀವು 100 ಕೋಟಿ ಕೂಡ ಸಂಪಾದಿಸಿ ಸಾಲ ಕೊಡೋ ಮಟ್ಟಿಗೆ ಬರುತ್ತೀರಾ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಎಷ್ಟು ದೊಡ್ಡ ಸಾಲ ಇದ್ದರೂ ಶ್ರಾವಣ ಸೋಮವಾರ ಸಂಜೆ 5 ರೂಪಾಯಿ ಬಿಲ್ಲೆ ತೆಗೆದುಕೊಂಡು ಈ ಪರಿಹಾರ ಮಾಡಿದ್ರೆ ಆ ಸಾಲದ ತೊಳಲಿನಿಂದ ಹೊರಬರುತ್ತೀರಾ. ಇವತ್ತಿನ ದಿನಗಳಲ್ಲಿ ಅನೇಕ ಜನರು ಸಾಲದ ತೊಂದರೆಗಳಿಂದ ತುಂಬಾ ಕಷ್ಟಪಟ್ಟಿದ್ದಾರೆ. ಹಲವು ಲಕ್ಷ ಕೋಟಿ ಸಾಲಗಳು ಪ್ರತಿಯೊಬ್ಬರಿಗೂ ಸ್ವಲ್ಪ ಸ್ವಲ್ಪ ಸಾಲವೇ ಇರುತ್ತದೆ. ಬಡವರಿಗೆ ಸಣ್ಣ ಸಾಲಗಳು ಇದ್ದರೆ ಶ್ರೀಮಂತರಿಗೆ ದೊಡ್ಡ ಸಾಲಗಳು ಇರುತ್ತವೆ. ಲಕ್ಷಗಳು, ಸಾವಿರಗಳು, ಕೋಟಿ ಇದೇ ರೀತಿ ನಿಮ್ಮ ಮೇಲೆ ಎಷ್ಟು ಸಾಲಗಳಿದ್ದರೂ, ಸಣ್ಣ ಸಾಲವೋ ದೊಡ್ಡ ಸಾಲವೋ, ಯಾವುದೇ ಸಾಲಗಳಿದ್ದರೂ ಪರವಾಗಿಲ್ಲ. ಈ ಶುಭಕರ ಶ್ರಾವಣ ಸೋಮವಾರ ಸಂಜೆ 5 ರೂಪಾಯಿ ಬಿಲ್ಲೆಯಿಂದ ಒಂದು ಪರಿಹಾರ ಮಾಡಿ ಸಾಕು. ಖಚಿತವಾಗಿ ನೀವು ಸಾಲದ ಬಾಧೆಯಿಂದ ಸುಲಭವಾಗಿ ಹೊರಬರಬಹುದು ಎಂದು ಶಾಸ್ತ್ರಗಳು ಸಹ ಹೇಳುತ್ತಿವೆ. ಹಾಗಾದ್ರೆ ಈ ಶ್ರಾವಣ ಸೋಮವಾರ ಸಂಜೆ 5 ರೂಪಾಯಿ ನೀಡಿ ಸಾಲ ಮುಗಿಸುವುದು ಹೇಗೆ ಎಂಬ ವಿಷಯವನ್ನು ಈಗ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಶ್ರಾವಣ ಸೋಮವಾರ ಶಿವನಿಗೆ ತುಂಬಾ ಪ್ರೀತಿಕರ ದಿನ. ಶ್ರಾವಣ ಸೋಮವಾರ ಸಾಯಂಕಾಲ ಯಾವುದೇ ಪರಿಹಾರ ಮಾಡಿದರೂ ಅದ್ಭುತ ಫಲಿತಾಂಶ ಬರುತ್ತದೆ ಎಂದು ಸಿದ್ಧಶಾಸ್ತ್ರ ಹೇಳುತ್ತದೆ. ವಿಶೇಷವಾಗಿ ಸಾಲದ ಸಮಸ್ಯೆಯಿಂದ ತೊಂದರೆ ಪಡುತ್ತಿದ್ದವರು ಶ್ರಾವಣ ಸೋಮವಾರ ಸಾಯಂಕಾಲ 5 ರೂಪಾಯಿ ಹಣದೊಂದಿಗೆ ಸಣ್ಣ ಪರಿಹಾರ ಮಾಡಿದರೆ ಎಲ್ಲಾ ಸಾಲಗಳು ಮುಗಿಯುತ್ತವೆ. ಇನ್ನೂ ತೀವ್ರ ಸಾಲದಲ್ಲಿ ತೊಂದರೆ ಪಡುತ್ತಿದ್ದವರು ಶ್ರಾವಣ ಸೋಮವಾರ ಸಾಯಂಕಾಲ ಚೆನ್ನಾಗಿ 2 5 ರೂಪಾಯಿ ನಾಣ್ಯಗಳನ್ನು ತೆಗೆದುಕೊಳ್ಳಿ. ಅವುಗಳನ್ನು ಒಂದು ಗ್ಲಾಸಿನ ನೀರಿನಲ್ಲಿ ಹಾಕಿ. ಹಾಕುವ ಮುನ್ನ ಆ 2 5 ರೂಪಾಯಿ ನಾಣ್ಯಗಳನ್ನು ನಿಮ್ಮ ಬಲಕೈನಲ್ಲಿ ಇಡಿ. ನಿನ್ನ ಮುಷ್ಟಿಯನ್ನು ಬಿಗಿದು ನಿನ್ನ ಮುಖಕ್ಕೆ ಇಟ್ಟು ನಮ್ಮ ಸಾಲಗಳನ್ನು ತೀರಿಸು, ನಮ್ಮ ಸಾಲಗಳನ್ನು ತೀರಿಸು, ನಮ್ಮ ಎಲ್ಲಾ ಸಾಲಗಳನ್ನು ತೀರಿಸಬೇಕು ಎಂದು ನಿಮ್ಮ ಮನಸ್ಸಿನಲ್ಲಿ 3 ಬಾರಿ ಯೋಚಿಸಿ ಮತ್ತು ನಂತರ ಈ 5 ರೂಪಾಯಿ ನಾಣ್ಯವನ್ನು ನೀರಿನಲ್ಲಿ ಹಾಕಿ. ನಂತರ ಆ ನೀರಿಗೆ ಅರ್ಧ ಚಮಚ ಕೇಸರಿಯನ್ನು ಸೇರಿಸಿ, ಏಕೆಂದರೆ ಕೇಸರಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸುವ ಶಕ್ತಿಯನ್ನು ಹೊಂದಿದೆ. ಕೇಸರಿಯಿಂದ ಮಾಡಿದ ಯಾವುದೇ ಪರಿಹಾರವೂ ಅದ್ಭುತ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ಸಾಲಗಳನ್ನು ತೀರಿಸಲಾಗುತ್ತದೆ. ಆದ್ದರಿಂದ ಕೇಸರಿಯನ್ನು ಸೇರಿಸಿ. ನಂತರ ಈ ನೀರಿಗೆ ಅರ್ಧ ಚಮಚ ಉಪ್ಪು ಸೇರಿಸಿ. ಉಪ್ಪಿನ ಬಗ್ಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಉಪ್ಪು ಲಕ್ಷ್ಮೀ ದೇವಿಯ ರೂಪ. ಉಪ್ಪು ದುಷ್ಟತನವನ್ನು ಹೋಗಲಾಡಿಸುತ್ತದೆ. ಇದು ಸಾಲಗಳನ್ನು ದೂರ ಮಾಡುತ್ತದೆ ಮತ್ತು ಹಣವನ್ನು ಆಕರ್ಷಿಸುತ್ತದೆ. ಆದ್ದರಿಂದ ಉಪ್ಪನ್ನು ಸೇರಿಸಿ ನಂತರ ಈ ಲೋಟವನ್ನು ತೆಗೆದುಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದ ಎಡಭಾಗದಲ್ಲಿ ಇರಿಸಿ ಬಿಡಿ. ಶ್ರಾವಣ ಸೋಮವಾರದಂದು ನೀವು ಇದನ್ನು ನಿಯಮಿತವಾಗಿ ಮಾಡಿದರೆ ನಿಮಗೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಈ ಸಣ್ಣ ಪರಿಹಾರವನ್ನು ಮಾಡುವುದರಿಂದ ನೀವು ಎಷ್ಟೇ ಲಕ್ಷ ಮತ್ತು ಕೋಟಿ ಸಾಲಗಳನ್ನು ಹೊಂದಿದ್ದರೂ ಫಲಿತಾಂಶಗಳನ್ನು ನೀವೇ ಅನುಭವಿಸುವಿರಿ. ಈ ಪರಿಹಾರವನ್ನು ಮಹಿಳೆಯರ ಬದಲು ಪುರುಷರು ಮಾಡಿದರೆ ಫಲಿತಾಂಶಗಳು ಬಹಳ ಬೇಗನೆ ಇರುತ್ತವೆ. ಮಹಿಳೆಯರಿಗೆ ಕೆಲವು ಸಮಸ್ಯೆಗಳಿವೆ. ಅವರು ಮಾಡಬೇಕು.
ಈ ಪರಿಹಾರವನ್ನು ತಿಂಗಳ ಸೋಮವಾರದಂದು ಮಾಡಲು ಸಾಧ್ಯವಿಲ್ಲ. ಪುರುಷರಿಗೆ ಯಾವುದೇ ಅಡೆತಡೆಗಳಿಲ್ಲ. ಈ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ಯಾರಾದರೂ ಪುರುಷರು ಮಾಡಿದರೆ ಆರ್ಥಿಕ ಸಮಸ್ಯೆಗಳು ಬೇಗನೆ ಮಾಯವಾಗುತ್ತವೆ. ನೀವು ಆರ್ಥಿಕ ಬೆಳವಣಿಗೆಯನ್ನು ನೋಡುತ್ತೀರಿ. ಸಾಲ ಪಡೆದವರು ಸಾಲ ನೀಡುವ ಮಟ್ಟಕ್ಕೆ ಹೋಗುತ್ತಾರೆ. ಈಗ 24 ಗಂಟೆಗಳ ನಂತರ ಹೀಗೆ ಇಟ್ಟಿರುವ ಲೋಟವನ್ನು ಹೊರತೆಗೆದು ಅದರಲ್ಲಿರುವ ನೀರನ್ನು ಮರದ ಬುಡದಲ್ಲಿ ಸುರಿಯಿರಿ. 1 ರೂಪಾಯಿ ನಾಣ್ಯವನ್ನು ಯಾರಿಗಾದರೂ ಚಿಕ್ಕ ಮಗುವಿಗೆ ನೀಡಿ. ಇದು ತುಂಬಾ ಅದ್ಭುತವಾದ ಪರಿಹಾರವಾಗಿರುವುದರಿಂದ ಶ್ರಾವಣ ಸೋಮವಾರದ ಸಂಜೆ ಎಲ್ಲರೂ ಈ ಪರಿಹಾರವನ್ನು ಮಾಡಿ ಸಾಲದ ನೋವನ್ನು ತೊಡೆದುಹಾಕಿ ಸಂತೋಷದಿಂದ ಬದುಕಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.